ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಬನ್ನಿ ಇವತ್ತೊಂದು ತುಂಬಾ ಟೇಸ್ಟಿಯಾಗಿರುವಂಥ ಒನ್ ಪಾಟ್ ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಈ ಒನ್ ಪಾಟ್ ರೆಸಿಪಿ ಮಾಡಲಿಕ್ಕೆ ಏನೇನು ಬೇಕು, ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇವತ್ತು ನಾನು ಮಾಡ್ತಾಯಿರೋ ರೆಸಿಪಿ ಬಂದು ಟೊಮೆಟೊ ಬಾತು ತುಂಬ ಫಾಸ್ಟಾಗಿ ಆಗುತ್ತೆ. ಸೊ ಬನ್ನಿ ನೋಡೋಣ. ನಾನಿಲ್ಲಿ ಒಂದು ಎರಡು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದೂವರೆ ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ, ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಸೊ ಇದಿಷ್ಟನ್ನು ಫಸ್ಟಿಗೆ ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ. ಅದು ಪೇಸ್ಟ್ ರೆಡಿ ಆಗೋ ಅಷ್ಟರಲ್ಲಿ ನಾನಿಲ್ಲಿ ಪಕ್ಕದಲ್ಲಿ ಕುಕ್ಕರಿಗೆ ಒಂದು ಆರಿಂದ ಏಳು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಹೋಲ್ ಸ್ಪೈಸಸ್ ಹಾಕಿದ್ದೀನಿ. ಸೊ ಆ ಹೋಲ್ ಸ್ಪೈಸಸ್ ಸ್ವಲ್ಪ ಸಿಡಿತಾ ಇದೆ ಅನ್ನೋ ಅಂಥ ಟೈಮಲ್ಲಿ ಒಂದು ಎರಡು ಮೀಡಿಯಮ್ ಸೈಜ್ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇದರೊಟ್ಟಿಗೆ ನಾನು ಪೇಸ್ಟ್ ಏನು ರೆಡಿ ಮಾಡಿ ಇಟ್ಕೊಂಡಿದ್ವಿ ಆ ಪೇಸ್ಟನ್ನು ಸಹ ಹಾಕಿ ಸ್ವಲ್ಪ ಪುದೀನ ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದೆಲ್ಲ ಸ್ವಲ್ಪ ಫ್ರೈ ಆಗಿದೆ ಅನ್ನೋ ಅಂಥ ಟೈಮಲ್ಲಿ ಟೊಮೆಟೊನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಟೊಮೆಟೊ ಬಂದು ನಾವೇನು ಈರುಳ್ಳಿ ತೊಗೋತೀವಿ ಅದ್ರ ಎರಡರಷ್ಟು ಟೊಮೆಟೊ ಇರಬೇಕು. ಇದ್ರ ಜೊತೆಗೆ ನಾನಿಲ್ಲಿ ಒಂದು ಇಡಿಯಷ್ಟು ಬಟಾಣಿ ಹಾಕಿದ್ದೀನಿ. ಇದು ಬಂದು ಹಸಿ ಬಟಾಣಿ. ನೀವು ಈ ಟೈಮಲ್ಲಿ ಬೇಕಾದ್ರೆ ಹಾಕೋಬೋದು, ಇಲ್ಲ ನೀರು ಕುದಿ ಬೇಕಾದ್ರೆ ಬೇಕಾದ್ರೆ ಹಾಕೋಬೋದು. ಬಟಾಣಿ ಬಂದು ಆಪ್ಷನಲ್ಲು. ಅದ್ರ ಜೊತೆಗೆ ನಾನಿಲ್ಲಿ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಬಾತ್ ಮಸಾಲ ಪೌಡರ್ ಹಾಕ್ಕೊಂಡಿದ್ದೀನಿ. ಬಾತ್ ಮಸಾಲ ಪೌಡರ್ ಬಂದು ಓನಾಗಿ ನಾನೇ ಮನೇಲಿ ಮಾಡಿರೋದು. ಸೊ ಅದು ಲಿಂಕ್ ಬೇಕಾದ್ರೆ ಕೇಳಿ ನಾನು ಶೇರ್ ಮಾಡ್ತೇನೆ. ಸೊ ಅದ್ರ ಜೊತೆಗೆ ಸ್ವಲ್ಪ ನೀರು ಹಾಕಿ ನಾನು ಕುದಿಲಿಕ್ಕೆ ಇಡ್ತಾಯಿದ್ದೀನಿ. ನೀರು ಕುದಿಯೋಷ್ಟರಲ್ಲಿ ಪಕ್ಕದಲ್ಲಿ ಗೋಬಿ ರೆಡಿ ಮಾಡ್ಕೊಳ್ಳೋಣ ಅಂತ ಗೋಬಿ ರೆಡಿ ಮಾಡ್ತಾಯಿದ್ದೀನಿ, ಡ್ರೈ ಗೋಬಿನ. ನಾನಿಲ್ಲಿ ಡ್ರೈ ಗೋಬಿ ಮಾಡಲಿಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕಿದ್ದೀನಿ, ಎರಡು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕಿದ್ದೀನಿ, ಒನ್ ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟು, ಅರ್ಧ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಎರಡು ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಹಚ್ಚ ಖಾರದ ಪುಡಿ, ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಕಾಲು ಚಿಟಿಕೆಯಷ್ಟು ಅರಿಶಿನ. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕಲಸಿಟ್ಕೊಳ್ಳೋಣ. ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ನಾನು ಉಪ್ಪು ಹೇಳೋದು ಮರ್ತಿದ್ದೆ. ಸೊ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ನೀರು ಹಾಕಿ ಕಲಸಿಟ್ಕೊಳ್ಳೋಣ. ಇದು ಕಲಸೋಕ್ಕೂ ಮುಂಚೆ ನಾನು ಇಲ್ಲಿ ಗೋಬಿನ ಆಲ್ರೆಡಿ ನಾನು ನೀರಲ್ಲಿ ಹಾಕಿ ಬೇಯಿಸಿಟ್ಕೊಂಡು ರೆಡಿ ಮಾಡ್ಕೊಂಡಿದ್ದೆ. ಸೊ ಆ ಗೋಬಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ಮ್ಯಾರಿನೇಟ್ ಮಾಡಿ ಬಿಡೋಣ. ಸೊ ಈ ಗೋಬಿನೂ ಅಷ್ಟೇ ನೀವು ತುಂಬ ಸಣ್ಣದಾಗಿ ಕಟ್ ಹೆಚ್ಚಿಟ್ಕೊಂಡಿದ್ರೆ ತುಂಬ ಚೆನ್ನಾಗಿರುತ್ತೆ. ದಪ್ಪ ಬೇಡ, ದಪ್ಪ ಆದರೆ ಗೋಬಿ ಒಳಗಡೆ ಬೇಯಲ್ಲ. ಸೊ ಹಾಗಾಗಿ ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮಗೇನಾದ್ರು ಸ್ವಲ್ಪ ನೀರು ಅನ್ನಿಸ್ತಿದನ್ನು ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕಿ ಚೆನ್ನಾಗಿ ಗಟ್ಟಿಯಾಗಿ ಕಲಸಿ ರೆಡಿ ಮಾಡಿಟ್ಕೊಳ್ಳಿ. ಇದು ರೆಡಿ ಆಗೋಷ್ಟರಲ್ಲಿ ಪಕ್ಕದಲ್ಲಿ ನೀರು ಸಹ ಕುದೀತಾ ಇದೆ. ಸೊ ಈಗ ಕುದೀತಾ ಇರೋ ನೀರಿಗೆ ಅಕ್ಕಿ ಹಾಕಿ ಇದನ್ನು ನಾನು ಕುಕ್ಕರ್ ಮುಚ್ತಾ ಇದ್ದೀನಿ. ನಾನಿಲ್ಲಿ ಯಾವುದೇ ರೀತಿ ವಿಷರ್ ಅಂದರೆ ಪ್ರೆಷರ್ ಬರೆಸ್ತಾ ಇಲ್ಲ ನಾನು. ಸೊ ಪಾತ್ರೆಯೆಲ್ಲ ಮಾಡಿದ್ರೆ ಹೇಗೆ ಮಾಡ್ತೀವೋ ಅದೇ ಥರ ನಾನು ಕುಕ್ಕರಲ್ಲಿ ಮಾಡ್ತೀನಿ. ನಾನಿಲ್ಲಿ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ತೊಗೊಳ್ಳೋದ್ರ ಬದಲು ಒಂದು ಗ್ಲಾಸ್ ಅಕ್ಕಿಗೆ ಒಂದೂವರೆ ಗ್ಲಾಸ್ ನೀರು ಹಾಕಿ ಸೊ ಅಕ್ಕಿ ಎಲ್ಲ ಹಾಕಿ ನಾನು ಮುಚ್ಚಿಡ್ತಾ ಇದ್ದೀನಿ ಕುಕ್ಕರ್ನ. ಸೊ ಅದ್ರ ಜೊತೆಗೆ ನಾನು ಈ ಕಡೆ ಪಕ್ಕದಲ್ಲಿ ಮೊಸರು ರಾಯ್ತನೂ ಸಹ ರೆಡಿ ಮಾಡ್ಕೋತಾ ಇದ್ದೀನಿ. ತುಂಬಾ ಸಿಂಪಲಾಗಿ ಮಾಡ್ಕೋಬೋದು ಇದು. ಮೊಸರಿಗೆ ನಾನು ಸೌತೆಕಾಯಿ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಇದಿಷ್ಟನ್ನು ಹಾಕಿ ರೆಡಿ ಮಾಡಿಟ್ರೆ ಆ ರಾಯ್ತನೂ ಸಹ ರೆಡಿ ಆಗುತ್ತೆ. ಸೊ ಟೊಮೆಟೊ ಬಾತ್ ಅಂದಮೇಲೆ ರಾಯ್ತ ಇರಲೇಬೇಕು, ರಾಯ್ತ ಇಲ್ಲದೆ ಆಗಲ್ಲ. ಸೊ ಹಾಗಾಗಿ ಈ ಕಡೆ ರಾಯ್ತನೂ ರೆಡಿ ಆಯಿತು. ಈ ಕಡೆ ಕುಕ್ಕರಲ್ಲಿ ನಾವು ರೈಸ್ ಏನಿಟ್ಟಿದ್ವಿ ಅದು ರೈಸ್ ಆಗೋ ಅಷ್ಟರಲ್ಲಿ ಈ ಕಡೆ ಗೋಬಿನೂ ಸಹ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ನಾನು ಸ್ವಲ್ಪ ಸ್ವಲ್ಪನೇ ಹಾಕಿ ಗೋಬಿನ ಡೀಪ್ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಗೋಬಿನೂ ಸಹ ನೋಡಿ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ ಅಲ್ಲ. ಸೊ ಫೈನಲಾಗಿ ಇವಾಗ ನೋಡಿ ಟೊಮೆಟೊ ಬಾತು ರೆಡಿಯಾಗಿದೆ, ಈ ಕಡೆ ಗೋಬಿನೂ ರೆಡಿಯಾಗಿದೆ, ಈ ಕಡೆ ಮೊಸರು ರಾಯ್ತನೂ ರೆಡಿಯಾಗಿದೆ. ಸೊ ತುಂಬಾ ಸಿಂಪಲಾಗಿ ಒಂದು ಹಾಫ್ ಆನ್ ಅವರಲ್ಲಿ ಇಷ್ಟನ್ನು ಸಹ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಬಾತ್ ನೋಡಿ ಎಷ್ಟು ಉದುದ್ರಾಗಾಗಿದೆ, ನಾವು ಪ್ರೆಷರ್ ಬರ್ಸಿಲ್ಲ ಆದರೂ ಸಹ ಎಷ್ಟು ಉದುದ್ರಾಗಾಗಿದೆ ಅಲ್ಲ. ಸೊ ಈ ಥರ ಒಮ್ಮೆ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಮತ್ತು ನಾವು ಊಟಕ್ಕೆ ಅನ್ನ ಸಾಂಬಾರು ಬೇಜಾರಾಗಿದೆ ಅನ್ನೋರು ಈ ಥರ ಸ್ಪೆಷಲಾಗಿ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗೂ ಸಹ ಇರುತ್ತೆ. ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಆ್ಯಂಡ್ ಶೇರ್ ಮಾಡಿ. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಸಪೋರ್ಟ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ವೀಡಿಯೋದಲ್ಲಿ ಸಿಗೋಣ. Thank you friend.